ಬಿಸಿಲಿನ ಒಂದು ಹೊಡೆತಕ್ಕ ನಮ್ಮ ಹುಡುಗರು ಏನಾಗ್ಯಾರ ಅಂತಂದ್ ನೋಡ್ರಿ ಇಲ್ಲಿ. ಮಸ್ತ್ ಐತಲ್ಲ ಕನ್ನಡಿ, ಜೊತೆಗೆ ಯಾಕೋ ಒಂದ್ ಸ್ವಲ್ಪ ಕ್ಲೀನ್ ಐತಿ. ಜನರಲ್ ಬೋಗಿ ಒಳಗೆ ಇದೀವಿ, ಬಟ್ ಕ್ಲೀನ್ ಐತಿ.
ಭಾಳ ಫಾಸ್ಟ್ ಬಿಟ್ಟಾರಣ.
ಇಲ್ಲಿ ಭತ್ತದ ಗದ್ದೆ ಐತಿ. ಭತ್ತದ ಗದ್ದೆಯನ್ನು ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ರಿ, ಇಲ್ಲಿ ನೋಡ್ಬೋದು ಎಷ್ಟ್ ಚಂದ ನೀರ್ ಹರಿಯಂಗ್ ಮಾಡಿದಾರ ನೋಡ್ರಿ. ಇಲ್ಲಿ ಎಷ್ಟ್ ಚಂದ ಹರಿಯಲ್ಲ ನೀರು, ಇಲ್ಲಿ ಹರಿಯತೈತಿ ಮತ್ತೆ ಮೇಲ್ಗಡೆನೂ ಹರಿಯತೈತಿ. ಒಂದಾಗಿಂದ ಒಂದಕ್ಕೆ ಬರೋ ರೀತಿ ಎಷ್ಟು ಮೇಲ್ಗಡೆಯಿಂದ ಕೆಳಗಡೆ ನೀರು ಬರೋಂಗ್ ಮಾಡಿದಾರ ನೋಡ್ರಿ. Munirabad ರೈಲ್ವೆ ಸ್ಟೇಷನ್ ಬಂದ್ರ ಅಂತಂದ್ರ ಹುಲಿಗಿಗೆ ಬರಾಕ ಭಾಳ ದೂರ ಆಗಲ್ಲ, ಸುಮಾರು ಒಂದು ಐದ್ನೂರು ಮೀಟರ್ ಆಗ್ತೈತಿ. ಐದ್ನೂರು ಮೀಟರ್ ಒಳಗನ ನಿಮ್ಗೆ ಹುಲಿಗಿ ಸಿಗ್ತೈತಿ. ಭಾಳ ಡಿಫ್ರೆನ್ಸ್ ಆಗಲ್ಲ, ಆರಾಮ್ ನಡ್ಕೊಂಡ್ ಬರ್ಬೋದು. ಒಂದ್ ಐದ್ ನಿಮಿಷ ನಡ್ಕೊಂಡ್ ಬಂದ್ವಿ ನಾವು ಅಷ್ಟ. ಐದ್ ನಿಮಿಷಕ್ಕೆ ಇಲ್ಲಿ ಬಂದ್ ಹತ್ತಿದ್ವಿ. ಅಲ್ಲಿಂದ ಸ್ಟೇಷನ್ ಇಂದ ಹೊರಗೆ ಬರ್ತಾ ಇದ್ದಂಗ ನಿಮಗೆ ಹಲವಾರು ಆಟೋಗಳ, ಟಮ್ ಟಮ್ಗಳೆಲ್ಲ ಸಿಗ್ತಾವು. ಅವು ಅಲ್ಲಿ ತಿರ್ಕೊಂಡಾಗ ಹತ್ತು ರೂಪಾಯಿ ಅಂತಂದ್ ಹೇಳ್ತಾರ. ಹತ್ತು ರೂಪಾಯಿ ಅಂತ ಕೊಟ್ಟು ಬರಂಗಿದ್ರ ಬರ್ರಿ, ಇಲ್ಲ ಅಂತ ಆರಾಮ್ ನಡ್ಕೊಂತ ಬರ್ಬೋದು. ಊರ್ ನೋಡ್ದಂಗ ಆಕೈತಿ. ಆಮೇಲೆ ಟ್ರೈನ್ ಕುಂತ್ ಕುಂತ ಕಾಲೆಲ್ಲ ನೋವಾಗಿರ್ತಾವು, ಕಾಲ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾವು. ಹಂಗಾಗಿ ನಡ್ಕೊಂತನ ಬಂದ್ವಿ ನಾವು. ಈಗ ಅಲ್ಲಿ ಇದಕ್ಕೆ ಡ್ಯಾಮಿಗೆ ಹೋಗಿ ಜಳಕ ಗಿಳಕ ಮಾಡೋಣ ಅದಾರು ನೋಡೋಣ ಅಂತ. ಅಲ್ಲಿ ಜಳಕ ಮಾಡ್ಕೊಂಡ್ಬಿಟ್ಟ ಆಮ್ಯಾಗೆ ದೇವಿ ದರ್ಶನ ಮಾಡ್ಕೊಳ್ಳೋದಕ್ಕ ತೋರೋದಕ್ಕ ಹೋಗೋಣ ಅಂತ. ಇಷ್ಟೊತ್ತು ಇದು ನೀರೊಳಗ ಜಳಕ ಮಾಡಿದ್ವಿ. ಇಲ್ಲಿ ನೋಡ್ಬೋದು ಹಿಂದ್ಗಡೆ ಟ್ರೈನ್ ಹೊಂಟೈತಿ. ಟ್ರೈನ್ ಹೋಗುದೆಲ್ಲ ನೋಡ್ಕೊಂಡ್ಬಿಟ್ಟ ಮಜಾ ಮಾಡ್ಕೊಂತ ಜಳಕ ಮಾಡಿದ್ವಿ. ಈಗ ಅಲ್ಲಿ ಗುಡಿಗೆ ದರ್ಶನ ಮಾಡ್ಕೊಳಕಂತ ಹೊಂಟೇವಿ. ಇಲ್ಲಿ ನೋಡ್ರಿ ಇವರು ಜಳಕ ಮಾಡಿದ್ರ ರಾಕೇಶ್ ಅಣ್ಣ ಮತ್ತ ಈ ಕಡೆ ಮಂಜಣ್ಣ ಅದಾರು. ಆಯ್ತಾ, ಅಲ್ಲಿ ಹೋಗಿ ಸಿಗೋಣ ಅಂತ ದರ್ಶನ ಮಾಡ್ಕೊಂಡು ಆಮ್ಯಾಗ ಭೇಟಿ ಆಗ್ತೇನೆ ನಿಮಗೆ. ಇದೊಂದು ಪುರಾತನವಾಗಿರುವಂತ ಒಂದು ಸೋಮೇಶ್ವರ ದೇವಾಲಯ ಐತಿ. ಕಾರ್ವಿಂಗ್ ಎಲ್ಲ ನೋಡ್ರಿ ಹಿಂಗೆ. ಇದ್ರ ಪಕ್ಕದಲ್ಲಿನ ಒಂದು ಶಾಸನ ಐತಿ. ಈ ಶಾಸನದ ಅಳವಡಿಕೆನೂ ತುಂಬಾ ಚೆನ್ನಾಗೈತಿ. ಲಿಪಿಗಳನ್ನು ಕೂಡ ಓದ್ಬೋದು ಇದರಲ್ಲಿ, ನಿಮಗೂ ಕ್ಲಿಯರ್ ಆಗಿ ಕಾಣತಿರ್ಬೋದು. ಹಳೆಗನ್ನಡವನ್ನು ಉಪಯೋಗಿಸ್ಕೊಂಡ್ ಬರ್ತದೆ. ಹೀಗೆ ಮಾಡುವಂತ ಯಂತ್ರಗಳು ನೋಡ್ರಿ ಯಾವ ರೀತಿ ಅದಾವ. ಇದ್ರೊಳಗಿಂದನ ಇವಾಗ ರೈಸ್ ಸಾಂಬಾರ್ ತೊಗೊಂಡೋದ್ವಿ ಅಲ್ಲಿ ಹುಗ್ಗಿನ. ಮಸ್ತ್ ಐತಿ ಇಲ್ಲಿ ಎಲ್ಲ, ಒಂದ್ ರೀತಿ ಹೆಲ್ತಿಯಾಗಿ ಮಾಡ್ತಾರಲ್ಲ. ಈ ರೀತಿ ಗಾಡಿ ಒಳಗೆಲ್ಲ ತೊಗೊಂಬಂದ್ವಿ ಅವನ್ನ. ಈಗ ತೊಗೊಂಬಂದ ಇಲ್ಲೆಲ್ಲ ಜನ ನಿಲ್ತಾರು. ಈ ರೀತಿಯಾಗೈತಿ ನೋಡ್ರಿ ಹಾಲು, ಊಟದ ಹಾಲ್.
ಎಡೆ ಹಿಡ್ಕೊಂಡ್ ಬರ್ತಾರಂತ. ಎಡೆ ಹಿಡ್ಕೊಂಡ್ ಬಂದ್ ಆದ್ಮೇಲೆ ಇಲ್ಲಿ ಪ್ರಸಾದ ಚಲೋ ಆಗ್ತೈತಿ ಭಕ್ತರಿಗೋಸ್ಕರ. ಅಲ್ಲಿ ನೋಡ್ರಿ ಇನ್ನ ಪಾಳೆ ಹಚ್ಚಾರು, ಆದ್ರ ಆಗ್ಲೇ ನಮಗ ಇಲ್ಲಿ ಪ್ರಸಾದ ಸಿಕ್ಬಿಟ್ಟೈತಿ. ಬಿಸಿಲಂತೂ ಸಿಕ್ಕಾಪಟ್ಟಿ ಐತಿ, ಕಣ್ಣು ಬಿಚ್ಚಕ್ಕಾಗೋಲ್ದ. ಹುಲಿಗೆಮ್ಮನ ದರ್ಶನವನ್ನು ಮಾಡ್ಕೊಂಡ್ಬಿಟ್ಟ ಈಗ ಹೊರಗ್ ಬಂದ್ವಿ. ನಮಗೂ ಒಳ್ಳೇದ್ ಮಾಡು, ಅದ್ರ ಜೊತೆ ಜೊತೆಗೆ ನಮ್ಮ ವ್ಯೂವರ್ಸ್ಗೂ ಒಳ್ಳೇದ್ ಮಾಡು ಅಂತಂದ್ಬಿಟ್ಟ ಹುಲಿಗೆಮ್ಮನಿಗೆ ಅಲ್ಲೇ ಬೇಡ್ಕೊಂಬಂದೇನಿ. ಇದ್ರಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಅಂಜನಾದ್ರಿ ಬೆಟ್ಟಕ್ಕೆ ನೋಡಕಂತ ಹೊಂಟೀವಿ. ಅಂಜನಾದ್ರಿಯನ್ನ ನೋಡೋಣ ಅಂತ ಹೆಂಗೈತಂತ ತೋರಿಸ್ತೇನೆ ಬರ್ರಿ. ನೀವು ನೋಡಿರ್ತೀರಿ ಹಲವಾರು. ಬಿಸಿಲಿನ ಒಂದು ಹೊಡೆತಕ್ಕ ನಮ್ಮ ಹುಡುಗರು ಏನಾಗ್ಯಾರ ಅಂತಂದ್ ನೋಡ್ರಿ ಇಲ್ಲಿ.
ಹಾಯ್.
ಕಾಣತಿಲ್ಲ ಅವರು. ಸಿಕ್ಕಾಪಟ್ಟಿ ಬಿಸಿಲೈತಿ.
ಮೂಲು ಹಚ್ಕೊಂಡು
ಅಲ್ಲಿ ಡಾಂಬರ್ ಹಾಕಿದ್ರು ಒಂದ್ ಸ್ವಲ್ಪ ನಡುವ ಸಿಡಿರ್ತಲ್ಲ ಅಲ್ಲೆಲ್ಲ, ಆ ಡಾಂಬರ್ನ ಮುಟ್ಟಿದ್ರೆ ಸಾಕು ಕಿತ್ಕೊಂಬರ ಅಷ್ಟೊಂದು ಬಿಸಿಲು.
ಕಿತ್ಕೊಂಡೆ ಹೊಂಟ.
ಎಷ್ಟು ಟೆಂಪ್ರೇಚರ್ ಇದ್ರ ಆ ಡಾಂಬರ್ ಕರಗ್ತೈತಿ ಅನ್ನೋದನ್ನ ಕಮೆಂಟ್ ಮಾಡ್ರಿ ಗೊತ್ತಿದ್ರೆ ಯಾರಾದ್ರೂ. ಸಿಕ್ಕಾಪಟ್ಟಿ ಕಾದಿತ್ತ ಬಿಸಿಲಾಗ ಕಣ್ ಬಿಡಕ್ ಆಗೋಲ್ದು, ಮಾತಾಡಕ್ ಆಗೋಲ್ದು. ಈ ಕಡೆನೂ ಬೇರೆ ಇಳತೈತಿ, ಈ ಕಡೆನೂ ಬೇರೆ ಇಳತೈತಿ. ಅದ್ರಾಗ ಆಗಲ್ಲಿ ಜಳಕ ಮಾಡತ್ತಿದ್ದಿಲ್ಲ, ಜಳಕ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಖಾಲಿ ಬಡ್ಸ್ಕೊಂಡ್ಬಿಟ್ಟಿನಿ, ನಡ್ಯಾಕ ಬರವಲ್ದು. ಆಮೇಲೆ ಭಾಳ ಜನ ಕೇಳ್ತಿದ್ರು ಯಾಕೆ ವಿಡಿಯೋಸನ್ನ ಹಾಕತ್ತಿಲ್ಲ ಅಂತ ಅಂತಂದ. ವಿಡಿಯೋ ಯಾಕೆ ಬರತ್ತಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಈಗ ಅರ್ನಿಂಗ್ ಮಾಡ್ಬೇಕು ಅನ್ಕೊಂಡ್ಬಿಟ್ಟ ಏನೋ ಕೋರ್ಸ್ ಹಚ್ಚ ಅದ್ರ ಜೊತೆ ಟ್ರೇಡಿಂಗ್ ಗಿಡಿಂಗ್ ಏನೋ ಮಾಡ್ಬೇಕಂತ ಅನ್ಕೊಂಡ ಕಲ್ಕೊಳಂತೀನಿ ಅದು ಅದು ಅಲ್ಪ ಸ್ವಲ್ಪ. ನಿಮಗೂ ಏನಾದ್ರು ಟ್ರೇಡಿಂಗ್ ಕಲ್ಕೋಬೇಕಂತ ಅನ್ಸುತ್ತ ಅಂತಂದ್ರೆ ಕಮೆಂಟ್ ಮಾಡ್ರಿ, ಕಲಿಸ್ತೇನ ಅಂತ. ನಂಗೆ ಗೊತ್ತಿದ್ದಷ್ಟನ್ನ. ಇವರು ಕೂಡ ಟ್ರೇಡ್ ಮಾಡ್ತಾರ ಅಣ್ಣಾರ. ಇಲ್ಲಿ ಹಿಂದ್ಗಡೆ ಕಮಾನ್ ಐತಲ್ಲ, ಈ ಕಮಾನದ ಕಡೆನ ಬೆಟ್ಟಕ್ಕೆ ಹೋಗಾಕ, anjanadri betta ಕ್ಕೆ ಹೋಗಾಕ ಆಟೋಗಳು ಸಿಗ್ತಾವು. ಒಂದ್ ಒಬ್ರಿಗೆ ಐವತ್ತು ರೂಪಾಯಿ ಅಂತ ಅನ್ನತಾರು. ನಾವ್ ನೋಡತ್ತೀವಿ ಆಟೋಕ್ ಹೋಗ್ಬೇಕು ಹೆಂಗ್ ಹೋಗ್ಬೇಕು ಅಂತಂದ್ರೆ ಇಲ್ಲಿ ಮಾತಾಡ್ಬೇಕಂತ ಮಾತಾಡಕ್ ಆಗೋಲ್ದು. ಸಿಕ್ಕಾಪಟ್ಟಿ ಹಾರ್ ನೋಡ್ಯಾಕತ್ ಬಿಟ್ಟಾರ. ಏನಾದ್ರು ಸಜೆಷನ್ ಕೊಡಂಗಿದ್ರೆ ಕೊಡ್ರಿ ಕೆಳಗಡೆ ಕಮೆಂಟ್ ಬಾಕ್ಸ್ ನಿಮಗಂತಂದ್ರೆ ಖಾಲಿ ಇರ್ತೈತಿ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಬೆಟ್ಟಗೋಣ ಅಂತ. ಅಲ್ಲೇನು ತೇಲುವಂತ ಒಂದು ಕಲ್ಲು, ರಾಮಾಯಣದ ಸಮಯದೊಳಗ ನಳ ಮತ್ತು ನೀಲರು ಬರ್ದಿರ್ತಾರಲ್ಲ, ರಾಮ್ ಶ್ರೀರಾಮ್ ಶ್ರೀರಾಮ್ ಅಂತ ಬರ್ದ್ಬಿಟ್ಟ ಆ ಒಂದು ಕಲ್ಲನ್ನ ನೀರೊಳಗೆ ಹಾಕಿರ್ತಾರಲ್ಲ, ಆ ನೀರೊಳಗೆ ಹಾಕಿರುವಂತ ಒಂದು ಕಲ್ಲು ಹೆಂಗ್ ತೇಲ್ತಿರ್ತೈತಿ, ಅದೇ ರೀತಿಯಾಗಿ ತೇಲುವಂತ ಒಂದು ಕಲ್ಲೇನೋ ಅಲ್ಲಿ anjanadri betta ದ ಮೇಲೆ ಐತಂತ ನೋಡೋಣ ಅಂತ ಕಂಡ್ರ ತೋರ್ಸೋಣ ಅಂತ ತೋರ್ಸಕ್ಕಾದ್ರೆ. ಇದು ಅಂಜನಾದ್ರಿ ಬೆಟ್ಟದ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇದೆ. ಇಲ್ಲಿಂದ ನಮ್ಮ ಮೇಲ್ಗಡೆ ಹೋಗ್ಬೇಕ. ಹೋಗೋಣ.
ಯಾವ ನಮ್ನಿ ಮರ ಇದು. ಇಂಥ ವ್ಯೂಸ್ ಬಿಟ್ಟವಲ್ಲ ನಮ್ಮ ಕರ್ನಾಟಕದಾಗ.
ಇಲ್ಲಿ ನೋಡ್ರಿ ಹಂಪಿ ಕಾಣ್ತೈತಿ. ಈ ನದಿ ದಾಟಿ ಈ ಕಡೆ ಹೋದ್ರ ಹಂಪಿ, ಈ ಕಡೆ ಬಂದ್ರ ಅಂಜನಾದ್ರಿ. ಕಲ್ಲುಗಳನ್ನ ಎಷ್ಟು ಚಂದ ಜೋಡಿಸಿಟ್ಟಂಗೆ ಕಾಣತಾವಲ್ಲ ಎಲ್ಲ. ಆ ಕಲ್ಲುಗಳನ್ನ ಬಿಡ್ರಿ, ಇಲ್ಲಿರೋ ಕಲ್ಲುಗಳನ್ನ ನೋಡ್ರಿ, ದೊಡ್ಡ ದೊಡ್ಡ ಕಲ್ಲುಗಳನ್ನ ಎಷ್ಟು ಚಂದ ಹೊಂದಿಸಿಟ್ಟಂಗೆ ಕಾಣ್ತೈತಿ ನೋಡ್ರಿ. ಎಷ್ಟೊಂದು ಚಂದ ಒಂದು ಕಲ್ಲನ್ನ ಇನ್ನೊಂದು ಕಲ್ಲಿನ ಮೇಲೆ ಎಷ್ಟು ಚಂದ ಹೊಂದಿಸ್ದಂಗೆ ಕಾಣ್ತೈತಿ ನೋಡ್ರಿ ಎಲ್ಲ. ನಾವೆಲ್ಲ ಏನ್ ಮಾತಾಡ್ತೀವಿ, ಪಿರಾಮಿಡ್, ಗಿಜಾ ಪಿರಾಮಿಡ್ ಅವ ಇವು ಅಂತಂದ್ಬಿಟ್ಟು ಮಾತಾಡ್ತೀವಿ. ನಮ್ಮಲ್ಲಿರೋದು ಬಿಟ್ಟು ಬದಲಾಗಿ ಇಲ್ಲದೆ ಇರೋದ್ರ ಬಗ್ಗೆ ಮಾತಾಡ್ತೀವಿ. ಜೈ ಶ್ರೀರಾಮ್. ಆ ಭಾಗದಿಂದ ನೀವೇನಾದ್ರೂ ಬರತ್ತಿದ್ದೀರ ಅಂತಂದ್ರೆ ಒಂದು ರೀತಿ ಕೇವ್ ಆದಂಗೆ ಆಗೈತಿ. ಅಲ್ಲಿ ಮಸ್ತ್ ಗಾಳಿ ಬರ್ತೈತಿ, ಆ ಸೈಡಿಂದ ಬರೋ ಗಾಳಿ ಮಸ್ತ್ ಬರ್ತೈತಿ. ಅಂಜನಾದ್ರಿ ಟಾಪ್ ಒಳಗದೀವಿ, ಒಳಗೆ ಹೋಗೋಣ ಅಂತಲ್ಲೇ. ಅಲ್ಲಿ ನೋಡಲ್ಲಿ ಅರ್ಧ ಮಾತ್ರ ಬಿಸಿಲು ಬಿದ್ದೈತಿ, ಇನ್ನ ಅರ್ಧ ಬಿಸಿಲು ಬಿದ್ದಿಲ್ಲ, ನೆರಳಾಗಿದೆ.
ಹೌದೌದು.
ಈ ಭಾಗದಾಗೂ ಹಂಗ ಕಾಣತೈತಿ, ಡಾರ್ಕ್ ಇದ್ದಲ್ಲಿ ಬಿಸಿಲೈತಿ.
ಏ ಬ್ರಿಡ್ಜ್ ಅಲ್ರಿ ಇದು. ಇದು ಸುಮ್ನೆ.
ಹಂಗ ನಿಲ್ಲಾಕ ವಾಚ್ ಟವರ್ ಗತೆ ಮಾಡ್ಯಾರ ಅದನ್ನ.
ಹಾ.
ಈ ಭಾಗದಾಗ ಆಂಜನೇಯ ಜನ್ಮಸ್ಥಳ ಐತಿ. ಹಂಗ ಈ ಭಾಗದಾಗೂ ಹಂಪಿ ಕಾಣ್ತೈತಿ ನಿಮ್ಗೆ. ಅದೇ ರೀತಿ ಇಲ್ಲೇ ಎರಡು ಗುಡ್ಡಗಳು ಕಾಣತಾವಲ್ಲ, ಆ ಎರಡು ಗುಡ್ಡದ ಮಧ್ಯದೊಳಗ ದೇವಾಲಯ ಕಾಣತಲ್ಲ, ಆ ದೇವಾಲಯ ವಿರೂಪಾಕ್ಷೇಶ್ವರ ದೇವಾಲಯ ಅದು. ಅಂಜನಾದ್ರಿ ಬೆಟ್ಟದಿಂದ ಪೂರ್ತಿ ಹಂಪಿಯನ್ನು ನೀವು ನೋಡ್ಬೋದು.